ಹಾಡಿರಿ ರಾಗಗಳ,
ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೆ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ, ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೆ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ.
ಮಾದೇವನ ಕೊಂಡ ಬಾರಿ ಉದ್ದಂಡ, ಅಡವಿಲ್ ಮದೇವ ನೆಲಗೊಂಡ,
ಅಡವಿಲ್ ಮದೇವ ನೆಲೆಗೊಂಡ, ಮಾದೇವನ ಕೊಂಡ ಬಾರಿ ಉದ್ದಂಡ, ಅಡವಿಲ್ ಮದೇವ ನೆಲೆಗೊಂಡ, ಅಡವಿಲ್ ಮದೇವ ನೆಲೆಗೊಂಡ, ಅಡವಿಲ್ ಮದೇವ ನೆಲೆಗೊಂಡ ದಾನೋಡಿ, ಅಡವಿಲ್ ಮದೇವ ನೆಲೆಗೊಂಡ ದಾನೋಡಿ, ಆಕಾಶ ಗಂಟೆ ಗಣಿರೆಂದು ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೆ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ. ಹಳ್ಳ ಕೊಳ್ಳದ ನೀರು ಬೆಳ್ಳಿಯ ಕೈ ಚೊಂಬು, ತಿಟ್ಟೆ ಹಳ್ಳಾದ ತಿಳಿ ನೀರು, ತಿಟ್ಟೆ ಹಳ್ಳಾದ ತಿಳಿ ನೀರು, ಹಳ್ಳ ಕೊಳ್ಳದ ನೀರು ಬೆಳ್ಳಿಯ ಕೈ ಚೊಂಬು, ತಿಟ್ಟೆ ಹಳ್ಳಾದ ತಿಳಿ ನೀರು, ತಿಟ್ಟೆ ಹಳ್ಳಾದ ತಿಳಿ ನೀರು, ತಿಟ್ಟೆ ಹಳ್ಳಾದ ತಿಳಿ ನೀರ ತಕೊಂಡು, ತಿಟ್ಟೆ ಹಳ್ಳಾದ ತಿಳಿ ನೀರ ತಕೊಂಡು, ಅಲ್ಲೇ ಮದೇವಗೆ ಶಿವ ಪೂಜೆ, ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ದೇವ್ಗೆ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ.
ಅಟ್ಟಕ್ಕೆ ಏಣಿಯಾಸೆ, ಬೆಟ್ಟಕ್ಕೆ ಬಿದಿರಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ,
ಹೆಣ್ಣು ಮಕ್ಕಳಿಗೆ ತವರಾಸೆ, ಅಟ್ಟಕ್ಕೆ ಏಣಿಯಾಸೆ, ಬೆಟ್ಟಕ್ಕೆ ಬಿದಿರಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ ಮಾದೇವ, ಹೆಣ್ಣು ಮಕ್ಕಳಿಗೆ ತವರಾಸೆ ಮಾದೇವ, ನಿಮ್ಮಾಸೆ ನಮಗೆ ಅನುಗಾಲ, ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ. ಹೊತ್ತು ಮುಳುಗಿದರೇನು ಕತ್ತಾಲದರೇನು, ಅಪ್ಪ ನಿಂಬಳಿಗೆ ಬರುವೇವು, ಅಪ್ಪ ನಿಂಬಳಿಗೆ ಬರುವೇವು, ಅಪ್ಪ ನಿಂಬಳಿಗೆ
ಮುಳುಗಿದರೇನು ಕತ್ತಲಾದರೇನು,
ಅಪ್ಪ ನಿಂಬಳಿಗೆ ಬರುವೇವು, ಅಪ್ಪ ನಿಂಬಳಿಗೆ ಬರುವೇವು, ಅಪ್ಪ ನಿಂಬಳಿಗೆ ಬರುವೇವು ಮಾದೇವ, ಅಪ್ಪ ನಿಂಬಳಿಗೆ ಬರುವೇವು ಮಾದೇವ. ಮುತ್ತಿನ ಬಾಗಿಲ ತೆರೆದಿಡು, ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಸ್ವಾಮಿ ಹಾಕಿರಿ ಧೂಪಗಳ.
ಅದ್ಭುತವಾದಂಥ ಗಾಯನವನ್ನು ಪ್ರಸ್ತುತಪಡಿಸಿದಂಥ ಮಂಜುನಾಥ್ ಅವರು, ನರಸಿಂಹಮೂರ್ತಿ ಅವರು ಹಾಗೂ ಶಂಕರ್ ಭಾರತಿ ಅವರು ಅಂತಾರಾಷ್ಟ್ರೀಯ ಮಟ್ಟದ ಗಾಯಕರು. ಅದೇ ರೀತಿ ಅಮಿತಾಬ್ ಬಚ್ಚನ್ ಅಂತವರ ಶ್ರೇಷ್ಠ ನಟರ ಒಂದು ಚಿತ್ರಗಳಿಗೆ ಕಲಾ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದಂಥ ವಿಠಲ್ ಅಪ್ಪಯ್ಯ ಅವರು ಪಕ್ಕವಾದ್ಯದಲ್ಲಿದ್ದಾರೆ. ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಶಿಷ್ಯರನ್ನ ಬೆಳೆಸಿದಂಥ ವೆಂಕಟೇಶ್ ಜೋಶಿ ಅವರು ಕೂಡ ಇವತ್ತು ಪಕ್ಕವಾದ್ಯದಲ್ಲಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈಗ ಇದರ ಜೊತೆ ಜೊತೆಯಾಗಿ ನಮ್ಮ ಅಂತಾರಾಷ್ಟ್ರೀಯ ಚಿತ್ರಕಲಾವಿದಂಥ ಡಾಕ್ಟರ್ ಸುಭಾಷ್ ಕುಮಾರ್ ಅವರು ಬಂದಿದ್ದಾರೆ, ಕೃಷ್ಣ ರಾಯಚೂರು ಅವರು ಸಹ ಬಂದಿದ್ದಾರೆ. ಗಾಯನದ ಜೊತೆಗೆ ಚಿತ್ರವನ್ನು ಕೂಡ ಬಿಡಿಸುವಂಥ ಕೆಲಸವನ್ನು ಮಾಡಬೇಕಂತ ಒಂದು ಸಾಂಸ್ಕೃತಿಕ ಸೇತುವೆಯನ್ನು ನಿರ್ಮಾಣ ಮಾಡಬೇಕಂತ ಹೇಳ್ಕೊಟ್ಟಂತ ಕೃಷ್ಣ ರಾಯಚೂರು ಅವರು ಇಲ್ಲಿ ಉಪಸ್ಥಿತಿರುವುದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ತಾ, ಈ ಇಬ್ಬರ ಕಲಾವಿದರ ನೇತೃತ್ವದಲ್ಲಿ ನವೀನ್ ಕುಮಾರ್ ಆಗ್ಬೋದು, ಅನೇಕ ಕಲಾವಿದರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲ ಚಿತ್ರ, ಕವಿಗೋಷ್ಠಿ ಹಾಗೂ ಸಂಗೀತ ಕಾರ್ಯಕ್ರಮ ಏಕಕಾಲದಲ್ಲಿ ನಡೀಲಿ ಅಂತ ನಾವು ಆಶಿಸ್ತಾ, ಅವರು ಸುಭಾಷ್ ಕುಮಾರ್ ಅವರು, ರಾಯಚೂರು ಅವರನ್ನು ನಾನು ತುಂಬ ಹೃದಯದಿಂದ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ಈಗ ಗಾಯನ ಕಾರ್ಯಕ್ರಮ ಶುರುವಾಗುತ್ತೆ. ಎಲ್ಲರ ಜೋರು ಚಪ್ಪಾಳೆಯೊಂದಿಗೆ ಕಲಾವಿದರನ್ನ ಸ್ವಾಗತಿಸಬೇಕಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಓ, ಎದ್ದಿದ್ದೀರಣ್ಣ? ಅಣ್ಣ ಎದ್ದಿದ್ದೀರಾ?
ತೊಗೊಳ್ಳಿ ಅಣ್ಣ.
ಹ್ಮ್.